ಶಾಸಕ Sharanu Salagar ವಿರುದ್ಧ ಈಗ ದೂರು ದಾಖಲಾಗಿದೆ. ಸಾಲ ಹಿಂತಿರುಗಿಸದೇ ಇರುವಂತಹ ಕಾರಣಕ್ಕೋಸ್ಕರವಾಗಿ ಈಗ ಅವರ ವಿರುದ್ಧವಾಗಿ ಎಫ್ಐಆರ್ ದಾಖಲಾಗಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರೋದು. ಶಾಸಕ Sharanu Salagar ಅವರು ಬಿಜೆಪಿಯ ಶಾಸಕರು. ಅವರು ಸಾಲ ಹಿಂತಿರುಗಿಸಲಿಲ್ಲ ಅನ್ನುವ ಕಾರಣಕ್ಕೋಸ್ಕರವಾಗಿ ಬಸವಕಲ್ಯಾಣ ಠಾಣೆಯಲ್ಲಿ ಉದ್ಯಮಿ Sanju Sugure ಅನ್ನುವರು ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ವೇಳೆ ತನ್ನ ಬಳಿ ಸಾಲ ಪಡೆದಿದ್ರು. ಹಾಗಾಗಿ ಅವರು ಸಾಲ ಪಡೆದಿದ್ದು ವಾಪಸ್ ಕೊಟ್ಟಿಲ್ಲ. ಚುನಾವಣೆ ವೆಚ್ಚಕ್ಕೆಂದು ತೊಂಬತ್ತ ಒಂಬತ್ತು ಲಕ್ಷ ರೂಪಾಯಿ ಪಡೆದಿದ್ರು ಶಾಸಕರು. ಶ್ಯೂರಿಟಿಗಾಗಿ ಖಾಲಿ ಚೆಕ್, ಲೆಟರ್ ಹೆಡ್ ಕೊಟ್ಟಿದ್ರು ಶಾಸಕರು. ಹಲವು ಬಾರಿ ಹಣ ಕೇಳಿದ್ರು ಕೂಡ ಸಾಲ ಮರುಪಾವಿ ಪಾವತಿಸದೇ ಇರುವಂತಹ ಕಾರಣಕ್ಕೋಸ್ಕರವಾಗಿ ಶಾಸಕ Sharanu Salagar ಅವರ ವಿರುದ್ಧವಾಗಿ ಬಸವಕಲ್ಯಾಣ ಠಾಣೆಯಲ್ಲಿ ಈಗ ಉದ್ಯಮಿ Sanju Sugure ಅನ್ನುವರು ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಗಮನಿಸ್ತಾ ಇದ್ದೀರಿ ಪ್ರಥಮ ವರ್ಧಮಾನ ವರದಿಯನ್ನ. Sharanu Salagar ಬಿಜೆಪಿಯ ಶಾಸಕರು ಚುನಾವಣೆಯ ವೆಚ್ಚಕ್ಕೋಸ್ಕರ ತೊಂಬತ್ತ ಒಂಬತ್ತು ಲಕ್ಷ ಅವರಿಂದ ಸಾಲ ಪಡೆದಿದ್ರಂತೆ. ಶ್ಯೂರಿಟಿಗಂತ ಈ ಚೆಕ್ ಅನ್ನು ಕೂಡ ಕೊಟ್ಟಿದ್ರು, ಖಾಲಿ ಚೆಕ್ ಅನ್ನು ಕೂಡ ಕೊಟ್ಟಿದ್ರು. ಬಟ್ ಅಕೌಂಟಲ್ಲಿ ಏನಾದರೂ ಇದ್ದಿದ್ರೆ ಹೌದು, ಬಟ್ ಖಾಲಿ ಚೆಕ್ ಅನ್ನು ಕೊಟ್ಟಿದ್ದಾರಲ್ಲ. ಸೊ ಈಗ ಸಾಲ ತುಂಬಾ ಬಾರಿ ಕೇಳಿದ್ರಂತೆ, ಕೊಡದೇ ಇರುವಂಥ ಕಾರಣಕ್ಕೋಸ್ಕರವಾಗಿ ಈಗ ಮುಂದಿನ ಕ್ರಮ ಕಾನೂನು ಕಾನೂನಾತ್ಮಕವಾಗಿ ಅವರು ತೆಗೆದುಕೊಂಡಿದ್ದಾರೆ, ಪೊಲೀಸ್ಗೆ ದೂರನ್ನು ಕೊಟ್ಟಿದ್ದಾರೆ.
ಏನಪ್ಪಾ ನಿಮ್ಮ ಅಪ್ಪೆ ಮೋಸಗಾರನ ಅಂದ್ರೆ ನಿಮ್ಮ ಅಪ್ಪನ್ಕ ಹತ್ತು ಪಟ್ಟು ಮೋಸಗಾರ ನೀ.
ಇಲ್ರಣ್ಣ.
ಏನ್ ರೆಕಾರ್ಡಿಂಗ್ ಮಾಡ್ಕೊಂಡು ಎಲ್ಲಾ ಕಡೆ ಕಳ್ಸಕ್ಕೆ ಅಂತಲ್ಲ, ಎಲ್ಲಾ ಕಡೆ ಕಳ್ಸ್ ಬಂದ್ ಇದ್ರದಾಗ ಹಾಕ್ಸ್ಬಿಡು, ಈಗ ಒಂದ್ ಆಟೋ ಗೀಟೋ ಮಾಡಿ.
ಮಾಡಿಲ್ರಣ್ಣ, ನಾ ಮಾಡಿಲ್ಲ.
ಮಾಡಿದಿಲ್ಲ?
ಮಾಡಿಲ್ರಿ.
ಎಲ್ಲರಿಗ್ ಕಳ್ಸ್ಲೈತಿ ಅಂತ ಒಂದ್ ಆಟೋದಾಗ ಹಾಕಿ ಪ್ರಚಾರ ಮಾಡ್ಬಿಡು, ಒಂದ್ ನಾಲ್ಕು ಆಟೋ ಮಾಡಿ.
ಇಲ್ಲ, ಯಾರಿಗಾರ ನಿಮಗ್ ಕಳ್ಸ ಅಂತ ಹೇಳ್ರಣ್ಣ, ಯಾರಿಗಾರ ಕಳ್ಸಿನ ಅಂದ್ರೆ.
ನಿಂಗ್ ಹೇಳತ್ತೀನಿ ನಾನು, ಪ್ರಚಾರ ಮಾಡ್ಬಿಡು ಅಂತ ಹೇಳ್ತೀನಿ ನಿಂಗೆ. ಪರ್ಫೆಕ್ಟ್ ಪ್ರಚಾರ ಮಾಡ್ಬಿಡು, ಇದು ನಿಂಗ್ ಮುಂದ್ ಭವಿಷ್ಯಕ್ಕೆ ಹೆಲ್ಪ್ ಆಗ್ತದ. ಈ ಮುಂದಿನ ನಿನ್ ಭವಿಷ್ಯ ಅದಲ್ಲ,
ಹಾಂ ಅಣ್ಣ. ಇಲ್ಲ, ನನ್ನ ಭವಿಷ್ಯ ಇಲ್ಲ ಅಣ್ಣ, ಅದ್ರೊಳಗೇನು.
ನಿನ್ ಭವಿಷ್ಯಕ್ಕೆ ಅದು ಹೆಲ್ಪ್ ಆಗ್ತದ ಅಂತ ಹೇಳ್ತೀನಿ ನಿಂಗೆ. ಅದು ಎಷ್ಟ್ ಪ್ರಚಾರ ಆಗ್ತದ. ನಾ ನಮ್ಮ ಅವ್ವ ಹೋಗಿ ಎಮ್ ಎಲ್ ಎ ಬಲ್ ಕುಂತ್ ಮಾತಾಡಿ, ನಾವ್ ಅವನ್ ಮಾತೇ ರೆಕಾರ್ಡಿಂಗ್ ಮಾಡ್ಕೊಂಡು.
ಇದಕ್ಕೆ ಸಂಬಂಧಿಸಿದ ಹಾಗೆ ಹೆಚ್ಚುವರಿ ಮಾಹಿತಿಯನ್ನು ನೀಡುತ್ತಾ ಹೋಗ್ತೀವಿ. ಸೆಪ್ಟೆಂಬರ್ ಹದಿನಾಲ್ಕರಂದು ಹಣ ನೀಡುವುದಾಗಿ ಚೆಕ್ ನೀಡಿದ್ದ ಸಲಗರ್ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರೋದು. ನಿಗದಿತ ದಿನದಂದು ಹಣ ನೀಡದಂತಹ ಶಾಸಕರು Sharanu Salagar ಹಣ ಕೇಳಲು ಮನೆಗೆ ಹೋದರೆ ಧಮಕಿ ಹಾಕಿದ್ರು ಬಿಜೆಪಿ ಶಾಸಕ ಅನ್ನುವಂತಹ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಿದೆ. ನಿಂದಿಸಿ ಧ ಧಮಕಿ ಹಾಕಿದ್ದಾರೆಂದು ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಚೆಕ್ ಬ್ಯಾಂಕ್ಗೆ ಹಾಕಿದ್ರೆ ಬೌನ್ಸ್ ಆಗಿದೆ, cheque bounce ಆಗಿದೆ, cheque bounce ಪ್ರಕರಣ ಇದು. ಕರ್ನಾಟಕ ಬ್ಯಾಂಕ್ನಲ್ಲಿದ್ದಂತಹ ಶಾಸಕರ ಖಾತೆ ಬಂದ್ ಆಗಿದೆ ನೋಡಿ. ಸೊ ಈ ರೀತಿಯಾಗಿ ಮೋಸ ಮಾಡಿದ್ದಾರೆ ಶಾಸಕರ ವಿರುದ್ಧ ಬೆಂಗಳೂರಿನ ಎ ಸಿ ಜೆ ಎಂ ಕೋರ್ಟ್ನಲ್ಲಿ ದಾವೆ ಹೂಡ್ತಾ ಇದ್ದಾರೆ. ಕೋರ್ಟ್ ಸೂಚನೆ ಮೇರೆಗೆ ಬಸವ ಕಲ್ಯಾಣದಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ Sanju Sugure ಅನ್ನುವರು.
ಉದ್ಯಮಿ ಚುನಾವಣೆ ಸಂದರ್ಭದಲ್ಲಿ ತೊಂಬತ್ತ ಒಂಬತ್ತು ಲಕ್ಷ ರೂಪಾಯಿ ಖರ್ಚು ಬೇಕಾಗುತ್ತಲ್ಲ ಅವ್ರಿವ್ರಿಗೆ ಕೊಡೋದಕ್ಕೆ, ಪಾರ್ಟಿ ಕಾರ್ಯಕರ್ತರಿಗೆ, ಜನರಿಗೆ ಹಂಚೋದಕ್ಕೆ, ಅದಕ್ಕೆ ಇದಕ್ಕೆ ಬಟ್ಟಿಂಗ್ಸ್ ಹಾಕೋದಕ್ಕೆ, ಇದೆಲ್ಲದಕ್ಕೂ ಕೂಡ ಬೇಕಾಗುತ್ತಲ್ಲ. ಸೊ ಹಾಗಾಗಿ ಕೊಟ್ಟಿರ್ತಾರೆ Sanju Sugure ಅನ್ನುವಂತಹ ಉದ್ಯಮಿ. ಈಗ ಅವರೇ ಕೋರ್ಟ್ನಲ್ಲಿ ದಾವೆ ಹಾಕಿದ್ರು. ಕೋರ್ಟ್ನ ಸೂಚನೆ ಮೇರೆಗೆ ಬಸವ ಕಲ್ಯಾಣದಲ್ಲಿ ಎಫ್ ಐ ಆರ್ ಅನ್ನು ದಾಖಲಿಸಿದ್ದಾರೆ. Sanju Sugure Karnataka News Beat ಜೊತೆಗೆ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಇಲ್ಲ, ದುಡ್ಡಿನ ವ್ಯವಹಾರ ಅವ್ರು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಪೂರ್ವದಲ್ಲಿ ನಾನು ಅವ್ರಿಗೆ ದುಡ್ಡು ಒದಗಿಸಿದ್ದೆ, ತಂದು ಕೊಟ್ಟಿದ್ದೆ. ನೆಂಟರಿಷ್ಟರು ಅವರು ಇವರು ಎಲ್ಲರ ಬಳಿ ಸೇರಿಸಿ ದುಡ್ಡು ಕೊಟ್ಟಿದ್ದೆ. ಅವ್ರು ದುಡ್ಡು ಆರು ತಿಂಗಳದ ಹಿಂದಿರುಗಿಸ್ತಾ ಅಂದರು. ಚುನಾವಣೆ ಗೆದ್ದರು. ಗೆದ್ದ ತಕ್ಷಣ ದುಡ್ಡು ಕೊಡೋ ಮಾತೇ ಇಲ್ಲ. ಯಾವುದೋ ಹೇಳ್ದ, ನಾನೇ ಪರೇಶಾನ್ ಇದ್ದ, ಹಾಗಿದ್ದ ಹಿಂಗಿದ್ದ, ಕೊಡ್ತೀನಿ ತೋತೀನಿ ಕೊಡ್ತೀನಿ ಅನ್ಕೋತ ಅನ್ಕೋತ ಇಲ್ಲಿವರೆಗೆ ಬಂತು. ಹದಿನೈದನೇ ತಾರೀಕು ದಿವಸ ನಾವು ಇಲ್ಲಿ ನಮ್ಮ ಆಫೀಸಲ್ಲಿ ನಾವು ನಾಲ್ಕು ಜನ ಮೀಟಿಂಗ್ ಮಾಡ್ಕೊಂಡು ಆಮ್ಯಾಗ ನಾನು ನಮ್ಮ ಫ್ರೆಂಡ್ ಅವ್ರ ಮನೆ ಹತ್ರ ಹೋದೆ. ಅವ್ರು ತಾರಾತುರ್ಲಿ ಗಾಡಿಯಲ್ಲಿ ಹೊರಗಡೆ ಬರ್ತಾಯಿದ್ರು. ಹೊರಗೆ ಏನಾಯಿತು ಅಂತ ಕೇಳಿದಾಗ ಒಂದು ಚೆಕ್ ಸಿಗ್ ತೊಂಬತ್ತೊಂಬತ್ತು ಲಕ್ಷ ಚೆಕ್ ಸಿಗ್ನೇಚರ್ ಮಾಡಿರೋದು, ಒಂದು ಲೆಟರ್ ಎರಡು, ಒಂದು ಮತ್ತೊಂದು ಬ್ಲ್ಯಾಂಕ್ ಶೀಟ್ ಮ್ಯಾಗ ಸಿಗ್ನೇಚರ್, ಇದು ಭರವಸೆ ಇಟ್ಕೊಳ್ಳಪ್ಪ, ನಾಳೆ ಮಾತಾಡ್ತಾ ಅಂತ ಹೇಳೋದು. ನಾಳೆ ನಾವು ಹೋದಾಗ ನಾನು ಊರಿಗೆ ಹೋದೆ. ಅವತ್ತಿನ ದಿವಸ ನನ್ನ ಮಿಸ್ಸಸ್ಸು ನನ್ನ ಮಗ ಅವ್ರ ಮನೆಗೆ ಕಳಿಸ್ದ. ಮಾರ್ನಿಂಗ್ ಸುಮಾರು ಒಂಬತ್ತು ಒಂಬತ್ತು ಹದಿನೈದಕ್ಕೆ ಹೋದಾಗ ಅವ್ರ ಮನೆ ಎರಡು ಗಂಟೆ ಇಪ್ಪತ್ತು ನಿಮಿಷವರೆಗೆ ಅವರ ಮಾತುಕತೆ ಆಯಿತು. ಮಾತುಕತೆ ಆಗಿದ್ದು ಎಲ್ಲ ವಾಯ್ಸ್ ಕ್ಲಿಪ್ಪಲ್ಲಿ ರೆಕಾರ್ಡ್ ಆಗಿದೆ. ಅದರಲ್ಲಿ ಏನಂತಾರೆ ಅವರು ಅಂದ್ರೆ, ನಿಮಗೆ ಹೊಡಿತೇವೆ, ಬಡಿತೇವೆ, ಕಡಿತೇವೆ, ನೀವು ಹರಿತೇವೆ, ನಿಮ್ಮ ಮನೆಗೆ ಅವ್ರಿಗೆ ಕಳಿಸ್ತೇವೆ, ಇವ್ರಿಗೆ ಕಳಿಸ್ತೇವೆ, ನೆಂಟಸ್ತಾನ ಹ್ಯಾಂಗೆ ಮಾಡ್ತೀರಿ, ಹ್ಯಾಂಗೆ ಬದುಕ್ತೀರಿ ಬಸವ ಕಲ್ಯಾಣದಾಗ? ಅಲ್ಲಪ್ಪ, ಬಸವ ಕಲ್ಯಾಣದಾಗ ಹುಟ್ಟಿ ಬೆಳಕಿ ಬೆಳೆದವ್ರು ನಾವಿದ್ದೇವೆ, ನೀವು ನೀನು ಎಷ್ಟು ದಿವಸ ಆಯಿತು? ಐದು ಐದು ವರ್ಷ ಸಾರಿ ಐದು ವರ್ಷ ಆರು ವರ್ಷ ನೀ ಬಸವ ಕಲ್ಯಾಣಕ್ಕಾಗಿ ಬಂದು ಬಂದಿದ್ದಿ. ಬಸವ ಕಲ್ಯಾಣದ ಈ ಸರ್ ಭಯದ ವಾತಾವರಣ, ಗುಂಡಾಗಿರಿ ವಾತಾವರಣ ನೀವು ನಿರ್ಮಾಣ ಮಾಡಲ್ತಿದ್ದಿ. ಚೆಕ್ ಏನೋ ಇವತ್ತು ಕೇಳ್ದ ಚೆಕ್, ನಾನು ಮುಂಚೆ ನಾನು ವ್ಯವಹಾರ ಮಾಡಿದೆ, ವ್ಯವಹಾರ ನಾನು ನಿಂದು ಯಾವ ಚೆಕ್ಕಿನ ವ್ಯವಹಾರ ಮಾಡಿಲ್ಲ, ನಿಂದು ನಿಂದು ಯಾವ ದುಡ್ಡು ನಿನ್ನ ನಿಂದೇನು ಪಿ ಎ ಇಲ್ಲ, ನಾನು ನನಗೆ ನೀನು ಕೊಟ್ಟಿದ್ದಿ, ನಾ ಮಾಡಿದೆ. ಅದು ಯಾವ ಚೆಕ್ ಇವತ್ತು ಹೇಳ್ದಾಗ ಅಲ್ಲಿ ಹೇಳ್ತಾ ಇದ್ದಾಗ ಗೊತ್ತಾಯ್ತು ಚುನಾವಣೆ ಚುನಾವಣೆದಿತ್ತು ಯಾವುದಿತ್ತು ನಮಗೆ ಅದು ಗೊತ್ತು. ಚೆಕ್ ಕೊಟ್ಟಿದ್ದಿ, ಚೆಕ್ ಪ್ರೆಸೆಂಟ್ ಮಾಡಿದ್ವಿ ನಾವು ಅಷ್ಟೇ.